ಬಯಲುದಾರಿ ಬಂತು. ಬಯಲುದಾರಿಗೆ ನನಗೆ ರಾಜ್ಯ ಪ್ರಶಸ್ತಿ ಬಂತು, ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟ್ರೆಸ್ ಬಂತು. ಆ ಟೈಮ್ನಲ್ಲಿ ಏನೋ ಒಂದು ಫಂಕ್ಷನ್ ಮಾಡಿದ್ರು, ನನಗೆ ಗೊತ್ತು ಯಾವ ಅದಕ್ಕೋಸ್ಕರ ಅಲ್ಲ, ರಾಜ್ಯ ಪ್ರಶಸ್ತಿ ಬಂದಿತ್ತು, ಇದೆ ಇಲ್ಲೇ ಇದೆ, ನಮ್ಮ ದೇವರಾಜರ್ಸ್ ಕೊಟ್ಟಿರೋದು. ಆವಾಗ ಜಯಂತಿಗೆ ಬೆಸ್ಟ್ ಆ್ಯಕ್ಟ್ರೆಸ್ ಬಂತು ಅನ್ಸುತ್ತೆ. ಮಾಂಗಲ್ಯ ಭಾಗ್ಯ ರಾಜ್ಕುಮಾರ್ ಅವ್ರಿಗೆ ಬಬ್ರು ವಾಹನಾಗೆ ಬಂತು. ಸೊ ಇದು ಮಾಡುವಾಗ ಆಮೇಲೆ ಇನ್ನೊಂದು ಇದರಲ್ಲಿ ನನಗೆ ಈ ಕಲಾವಿದರ ಸಂಘದಲ್ಲಿ ಯಾವುದೋ ಒಂದು ಫಂಕ್ಷನ್ಗೆ ಬಯಲುದಾರಿಗೆ ಇವ್ರಿಗೆ ಪ್ರಶಸ್ತಿ ಕೊಟ್ಟರು, ಕಲ್ಪನಾ ಅವ್ರಿಗೆ. ನನಗೆ ದೇವರ ಕಣ್ಣುಗೆ ಕೊಟ್ಟರು. ಆವಾಗ ದೊಡ್ಡ ದೊಡ್ಡವರೆಲ್ಲ ಬಂದಿದ್ದರು, ವೀರೇಶ್ ಅವರೇ, ಗೋಪಾಲ್ ಲಕ್ಷ್ಮಣ್ ಬಂದಿದ್ದರು, ವಿಜಯ್ ಭಾಸ್ಕರ್ ಬಂದಿದ್ದರು. ನನಗೆ ನೆನಪಿದೆ, ಆವಾಗ ಕಲ್ಪನಾ ಅವರು ಸ್ಪೀಚ್ ಕೊಟ್ಟರು, ತುಂಬ ಚೆನ್ನಾಗಿ ಕೊಟ್ರಪ್ಪ. ಎಂಥ ಅವರ ಆರ್ಟಿಸ್ಟು, ಎಂಥ ಅವ್ರಿಗೆ ಇಂಗ್ಲೀಷ್ ಚೆನ್ನಾಗಿ ಬರ್ತಿತ್ತು, ಕನ್ನಡ ಚೆನ್ನಾಗಿ ಬರ್ತಿತ್ತು ಅವ್ರಿಗೆ, ಎಂಥ ಹಿಡಿತ ಇತ್ತು ಅವ್ರಿಗೆ. ಅವರೇ ಹೇಳೋರು, ಜಯ ನೀನು ಜೋರಾಗಿ ಕನ್ನಡ ಪೇಪರ್ ಓದಬೇಕು, ಜೋರಾಗಿ ಓದಬೇಕು, ಕನ್ನಡ ಚೆನ್ನಾಗಿ. ಯಾಕಂದರೆ ಅವರೆಲ್ಲ ಮಾತಾಡೋವಾಗ ನನಗೆ ಹಾಗೆ ನೋಡ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಕನ್ನಡ ಅಂತೆಲ್ಲ ಹೇಳಿ ಅವ್ರ ಥರ ಮಾಡಬೇಕು. ಆವಾಗ ನಾನು ಕೇಳ್ತಾ ಇದ್ದೆ, ಅವರು ಹೀಗೆಲ್ಲ ಹೇಳೋರು, ಹಿಂಗೆ ಮಾಡು ಹಂಗೆ ಮಾಡು ಅಂತೆಲ್ಲ ಹೇಳಿ. ಸೊ ಅಲ್ಲಿ ಅವ್ರದ್ದು ಸ್ಪೀಚ್ ಆದಮೇಲೆ ನಂದು ಬರ್ತಲ್ಲ, ನೀವು ಏನಾದ್ರು ಎರಡು ಮಾತಿಗಿಂತ ಹಾಡೋದು ನನಗೆ ಇಷ್ಟ ಆಯಿತು. ಎರಡು ಅದೆಲ್ಲ ನಾನು ಎಲ್ರಿಗೂ ನಮಸ್ಕಾರ, ವೇದಿಕೆ ಮೇಲೆ ಇರೋ ಎಲ್ರಿಗೂ ಅದೆಲ್ಲ ನಾನು ಒಂದು ಬಾಯ್ಪಾಠ ಮಾಡ್ಕೊಂಡು ಹೋಗ್ತಾ ಇದ್ದೆ. ಎಲ್ರಿಗೂ ನಮಸ್ಕಾರ ಅಂತ ಹೇಳಿ, ಕ್ಷಮಿಸಿ ಏನಾದರೂ ತಪ್ಪಿದ್ರೆ, ಮಾತಾಡೋದ್ರಲ್ಲಿ ತಪ್ಪಿದ್ರೆ ಕ್ಷಮಿಸಿ, ಒಂದು ಚಿಕ್ಕ ಹಾಡು ಹೇಳ್ತೀನಿ ಅಂತ ಹೇಳಿ ನಾನು ಬಯಲುದಾರಿದ ಹಾಡು ಹೇಳಿದೆ. ವಿಜಯ್ ಭಾಸ್ಕರ್ ಇದ್ದರು ಅಲ್ಲಿ ಆವಾಗ. ಇದು ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಈ ಹಾಡು ಹೇಳಿದೆ. ಆವಾಗ ನನಗೆ ವಿಜಯ್ ಭಾಸ್ಕರ್ ಆಮೇಲೆ ಹೇಳಿದ್ರು, ನಿಮ್ಮ ಧ್ವನಿ ಚೆನ್ನಾಗಿದೆ, ನಿಮ್ಮ ಕೈನಲ್ಲಿ ಒಂದು ಹಾಡು ಹೇಳ್ತೀನಿ ಅಂತ ಕೂಡ ಹೇಳಿದ್ದಾರೆ ಆವಾಗ. ಆವಾಗ ನನಗೆ ಆವಾಗ ಅದರದ್ದು ಅಷ್ಟು ಬೆಲೆ ಗೊತ್ತಿರಲಿಲ್ಲ ವೀರೇಶ್. ಇವಾಗ ಹಾಡು ಹೇಳ್ತೀನಿ ಅದು ಹಾಗೆ ಜನರಲ್ಲಾಗಿ ತಗೊಳ್ತಾ ಇದ್ದೆ ನಾನು, ಸರಿ ಸರಿ ಅಂತ, ಹಾಂ thank you ಹೇಳ್ತಾ ಇದ್ದೆ. ಹಾಗೆ ಅದರದ್ದು ಈ ಒಂದೊಂದು ಪಾತ್ರಕ್ಕೆ ನೋಡಿ, ನಾನೇ ಹೇಳಿದ್ನಲ್ಲ, ಒಂದು ಹೀರೋಯಿನ್ಗೆ ಬಂದು ನನಗೆ ಕನ್ನಡನೂ ಗೊತ್ತಿರಲಿಲ್ಲ. ಎಷ್ಟು ಕಲಾವಿದರಿದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಎಷ್ಟು ಒಳ್ಳೆ ಒಳ್ಳೆ ಕಲಾವಿದರಿದ್ದಾರೆ. ನನಗೆ ಏನೂ ಗೊತ್ತಿರಲಿಲ್ಲ ಕನ್ನಡ, ಆದರೂ ನನಗೆ ನನ್ನ ಹತ್ರ ಬಂದು ಅವರು ಹೀರೋಯಿನ ಕರ್ಕೊಂಡು, ನಾನೇ ಒಂದೊಂದು ಯೋಚನೆ ಮಾಡ್ತೀನಿ ಅಲ್ವಾ, ಅದೊಂದು ಋಣ ಅಲ್ವಾ, ಕರೆಕ್ಟ್ ಅಲ್ವಾ? ಎಷ್ಟು ನಾನು ಅನ್ಕೋತೀನಿ, ಎಷ್ಟು ಒಳ್ಳೆ ಒಳ್ಳೆ ನಾಟಕ ಮಾಡಿ ಅವ್ರಿಗೆ ಒಂದೊಂದು ಚಿಕ್ಕ ಚಿಕ್ಕ ಅವಕಾಶಕ್ಕೂ ಕಷ್ಟಪಡ್ತಾ, ಆವಾಗಲೂ ಕಷ್ಟ ಇತ್ತು, ಇಲ್ಲ ಅಂತಲ್ಲ. ನನಗೆ ಯಾಕೆ ಸುಲಭ ಆಯಿತು ಅಂದರೆ ಪೂನಾ ಇನ್ಸ್ಟಿಟ್ಯೂಟಿಂದ ಬಂದಿದ್ದಕ್ಕೆ ಹುಡ್ಕೊಂಡು ಬಂದರು, ಇಲ್ಲ ಅಂದರೆ ನನಗೂ ಯಾರು ಕರೀತಾ ಇರಲಿಲ್ಲ.
ಅಲ್ಲ, ನಿಮಗೆ ಬಯಲುದಾರಿ ಎಕ್ಸ್ಪೀರಿಯನ್ಸ್ ಹೇಳಿ, ನಿಮಗೆ ಏನಾಗುತ್ತೆ? ಕಲ್ಪನ್ ಫ್ಯಾನ್ ಆಗಿರ್ತೀರಿ ನೀವು.
ಹಾಂ, ಕಲ್ಪನಾ ಫ್ಯಾನ್ ಆಗಿದ್ದೆ ನಾನು. ಆ ಎಕ್ಸ್ಪೀರಿಯನ್ಸ್ ಏನಂದರೆ, ನಾನು ಕಲ್ಪನಾಗೂ ಗೊತ್ತಿತ್ತು, ಯಾಕೆಂದರೆ ಪೇಪರ್ನ ಆವಾಗೆಲ್ಲ ಬರೀ ಪೇಪರು, ದೊಡ್ಡ ದೊಡ್ಡ ಕಲಾವಿದರು ಕೂಡ ಓದ್ತಾ ಇದ್ರು ಅಲ್ವಾ. ಆವಾಗ ನಮ್ಮ ಕಳ್ಳ ಕೊಳ್ಳ ಶೂಟಿಂಗ್ ನಡೆಯುವಾಗ ಅಲ್ಲಿ ಈ ಕಡೆ ಬಬ್ರುವಾಹನ ಏನೋ ಆಗ್ತಾ ಇತ್ತು ಶೂಟಿಂಗ್. ಬಬ್ರುವಾಹನ ರಾಜ್ಕುಮಾರ್ನ ನೋಡು, ಅಪ್ಪ ಎಂತ ಕಾಣ್ತಾ ಇದ್ರು ರಾಜ್ಕುಮಾರು ಇದರಲ್ಲಿ ನಿಜವಾಗ್ಲೂ ಗೊತ್ತಾ. ಮತ್ತು ತುಂಬ ಸಿಂಪಲ್ ಅಪ್ಪ ಅವರು, ತುಂಬ ಸಿಂಪಲ್ ಅವರು. ಎಲ್ಲ ಒಂದು ನಗು ಮುಖ, ಆಮೇಲೆ ಒಂದು ಒಂದು ಏನದು ಹಂಬಲ್ನೆಸ್ಸು. ಈ ಥರ ನಾನು ದೊಡ್ಡ ಒಂದು ರಾಜ್ಕುಮಾರ್ ಅಂತ ಅನ್ಕೋತಾ ಇರಲಿಲ್ಲ. ರಾಜ್ಕುಮಾರ್ ನಾನು ಫಸ್ಟ್ ನೋಡಿದ್ದು ಎಲ್ಲಿ ಗೊತ್ತಾ? ಕನ್ನಡ, ನಾನು ಹೇಳಿದ್ನಲ್ಲ, ಕನ್ನಡಗೆ ಸೇರಿದ ಮೇಲೆ ನಾನು ಕನ್ನಡ ಪಿಕ್ಚರ್ಸ್ ನೋಡ್ತಾ ಇದ್ದೆ. ಯಾವುದು ಬರ್ತಾ ಇತ್ತು, ನಾನು ನಮ್ಮಮ್ಮ ನರ್ತಕಿ ಥಿಯೇಟ್ರ್ ಒಂದಿತ್ತು, ಅಲ್ಲಿ ಹೋಗಿ ನಾವು ಫ್ರೈಡೆ ಅಲ್ಲಿ ನನಗೆ ನಾವು ಕರೆಕ್ಟಾಗಿ ಟಿಕೆಟ್ಗೆ ಕೂತ್ಕೊಳ್ತಾ ಇದ್ವಿ. ಅಲ್ಲಿ ಜನರು ನೋಡಿಬಿಟ್ಟು ನಮಗೆ ಒಳಗಡೆ ಕಳಿಸ್ತಾ ಇದ್ರು, ಟಿಕೆಟ್ ಕೊಡ್ತಾ ಇದ್ರು. ಕಳ್ಳಕುಳ್ಳ ರಿಲೀಸ್ ಆಗಿತ್ತು ಅಷ್ಟರಲ್ಲೇ. ಆವಾಗ ಕಳ್ಳಕುಳ್ಳ ರಿಲೀಸ್ ಆದಮೇಲೆ ತುಂಬ ನನಗೆ ಜನ ತುಂಬ ಅಗಸ್ರೋಳು ಅಗಸ್ರೋಳು ಅನ್ನೋರು. ನಾನು ಅಗಸ್ರೋಳು ಪಾತ್ರ ಮಾಡ್ತಾ ಇದ್ದೆ, ಕಳ್ಳ ಕುಳ್ಳ ಕಳ್ಳ ಕುಳ್ಳ ಅಂತಾನೆ ಹೇಳೋದು. ನನಗೆ ತುಂಬ ಹೆಸರು ಬಂತು ಕಳ್ಳ ಕುಳ್ಳ ಚಿತ್ರದಲ್ಲಿ. ಅದನ್ನು ಯಾವುದೋ ಒಂದು ಆಂಧಿ ಪಿಕ್ಚರ್ ಹೋಗಿದ್ದೆ, ಆಂಧಿ ಹಿಂದಿ ಪಿಕ್ಚರು. ರಾಜ್ಕುಮಾರ್ ಬಂದು ಅವ್ರಿಗೆ ಸಂಜೀವ್ ಕುಮಾರ್ ತುಂಬ ಇಷ್ಟ, ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ. ಆ ಪಿಕ್ಚರ್ ನೋಡೋಕೆ ಬಂದಿದ್ದಾರೆ ಅವರು. ನಾನು ಕೂತ್ಕೋತಾ ಇದ್ದೆ ನಮ್ಮ ತಾಯಿ ಜೊತೆ, ಹಿಂದೆ ಕೂತ್ಕೋತಾ ಇದ್ದೆ. ಈ ಟಾರ್ಚ್ ಹಿಡ್ಕೊಂಡು ಥಿಯೇಟರ್ನಲ್ಲಿ ಇರ್ತಾರಲ್ಲ, ಅವರು ಬಂದು ನನ್ನ ಹತ್ರ ಅವ್ರಿಗೆ ಗೊತ್ತಿತ್ತು ನಾನು ಕಳ್ಳ ಕುಳ್ಳನಲ್ಲಿ ಆ್ಯಕ್ಟ್ ಮಾಡಿದ್ದೆ ಅಂತ. ಅವರು ಬಂದು ನನಗೆ ಹೇಳಿದ್ರು, ರಾಜ್ಕುಮಾರ್ ಮುಂದೆ ಕೂತಿದ್ದಾರೆ, ಬೇಕಾದರೆ ನೀವು ನೋಡ್ಬೋದು ಅಂತ. ಥಿಯೇಟರ್ನಲ್ಲಿ ಅವ್ರು ಮುಂದೆ ಪಿಕ್ಚರ್ ನೋಡ್ಕೊಂಡು ಕೂತಿದ್ದಾರೆ. ಇಂಟರ್ವೆಲ್ನಲ್ಲಿ ಬಂದು ಹೇಳಿದ್ರು, ಕತ್ತಲಾಗಲಿ, ಮತ್ತು ಕತ್ತಲಾದ್ಮೇಲೆ ನೀವು ಹೋಗಿ ಪಿಕ್ಚರ್ ಮುಗಿಯೋಕೆ ಮುಂಚೆನೇ ಹೋಗ್ಬಿಡ್ತಾರೆ ಅವರು, ಇಲ್ಲಾಂದರೆ ಎಲ್ರಿಗೂ ಗೊತ್ತಾಗುತ್ತಲ್ಲ, ಪಿಕ್ಚರ್ ಮುಗಿಯೋಕೆ ಮುಂಚೆನೇ ಹೋಗ್ಬಿಡ್ತಾರೆ ಅಂತ ಹೇಳಿದ್ರು. ಸರಿ, ಪಿಕ್ಚರ್ ಇಂಟರ್ವೆಲ್ ಆದಮೇಲೆ ಸ್ವಲ್ಪ ಆದಮೇಲೆ ನಾನು ನಮ್ಮಮ್ಮ ಹಾಗೆ ಹೋಗಿ, ಅವರು ಮುಂದೆ ಕೂತಿದ್ರು ಬ್ಯಾಲ್ಕನಿನಲ್ಲಿ, ಮುಂದೆ ರೋಲ್ನಲ್ಲಿ ಕೂತಿದ್ರು. ಸರಿ, ನಾನು ನಮ್ಮಮ್ಮ ಹೋಗಿ ಅಲ್ಲೇ ಕೂತಿದ್ವಿ. ಇನ್ನು ಪಿಕ್ಚರ್ ಶುರು ಆಗಲಿಲ್ಲ, ಶುರು ಆಗೋಕ್ಕಿತ್ತು. ನಾನು ನಮಸ್ಕಾರ ಸರ್, ನಾನು ಜಯಲಕ್ಷ್ಮಿ ಆರ್ಟಿಸ್ಟ್ ಅಂತ ಹೇಳಿದೆ. ಹಾಂ ಹಾಂ ಓ ಗೊತ್ತಾ, ನಾನು ನಮಸ್ಕಾರ ಮಾಡೋಕೆ ಮುಂಚೆ ಅವರು ಹೇಳ್ತಾ ಇದ್ದಾರೆ ನಮಸ್ಕಾರ ಮಾಡೋಕ್ಕೆ.
ಅವರು ನಮಸ್ಕಾರ ಮಾಡೋಕೆ ಹೇಳಿದ್ರು, ಒಳ್ಳೇದಾಗ್ಲಮ್ಮ, ಒಳ್ಳೇದಾಗಲಿ, ಒಳ್ಳೇದಾಗಲಿ, ದೇವರ ನಿಮಗೆ ಒಳ್ಳೇದು ಮಾಡಲಿ ಅಂತ ಅಷ್ಟು ಹೇಳಿದ್ರು. ಅವ್ರ ಜೊತೆ ಒಬ್ಬರು ಇನ್ನೊಬ್ಬರು ಅವರು ಫ್ರೆಂಡ್ ಯಾರೋ ಇದ್ರು ರಾಜ್ಕುಮಾರ್ ಜೊತೆ, ಹಿಂಗೆ ನಮಸ್ಕಾರ ಮಾಡಿಬಿಟ್ಟು ಬಂದಿದ್ದು. ಅದೇ ಫಸ್ಟ್ ನಾನು ರಾಜ್ಕುಮಾರ್ನ ನೋಡಿದ್ದು. ಆಮೇಲೆ ಕಲ್ಪನಾ ಅವ್ರು ನೋಡಿದ್ದು ಕಳ್ಳ ಕುಳ್ಳ ಶೂಟಿಂಗ್ ಟೈಮ್ನಲ್ಲಿ ಅಲ್ಲಿ ಬಬ್ರು ಚಾಮುಂಡೇಶ್ವರಿ ಸ್ಟುಡಿಯೋನೇ ನಾನು ನೋಡಿದ್ದು. ಕಲ್ಪನಾ ಅವ್ರು ನೋಡಿದ್ದು, ನಾವು ಅಲ್ಲೇ ಇದ್ವಿ ಮೇಲೆ, ಅಲ್ಲಿ ಡಬ್ಬಿಂಗ್ಗೆ ಮೇಲೆ ಹೋಗಬೇಕಲ್ಲ, ಅಲ್ಲಿಂದ ನೋಡುವಾಗ ಹೈಟ್ ಇದ್ದರು ಕಲ್ಪನಾ, ಹೈಟ್ ಇದ್ದಾರೆ ಅವರು. ವೈಟ್ ಸ್ಯಾರಿ ಏನೋ ಹಾಕಿದ್ರು, ಯಾವುದೋ ಶೂಟಿಂಗ್ ಮುಗಿಸ್ಕೊಂಡು ಏನೋ ಬಂದಿದ್ರು. ಹೌದು, ಎಂಥ ಪರ್ಸ್ನಾಲಿಟಿ ಗೊತ್ತವರು, ಉದ್ದ ಒಂದು ಒಂದು ಅವರು ಎಂಥ ಮೆಜೆಸ್ಟಿಕ್, ಏನೋ ಒಂದು ಕಲೆ ಅವ್ರಿಗೆ ಗತ್ತು. ಹೀಗೆ ಇದ್ದರು. ನಾನು ಓಡ್ ಹೋಗಿದ್ದೆ ಕಲ್ಪನಾ ಅವ್ರ ಹತ್ರ ಹೋಗಿ, ಕಲ್ಪನಾ ಕಲ್ಪನಾ, ನಾನು Jayalakshmi, I am your great fan ಅಂದೆ ನಾನು. ಗೊತ್ತು ನನಗೆ ಅಂತ ನನ್ಗೆ ಗೊತ್ತಾಯಿತು, ಯಾಕೆಂದರೆ ಮ್ಯಾಗಝಿನ್ಸ್ನೆಲ್ಲೆಲ್ಲ ಬರ್ತಾ ಇತ್ತಲ್ಲ, ಅವರೆಲ್ಲ ಓದ್ತಾ ಇದ್ರು ಆವಾಗ, ಓದ್ತಾ ಇದ್ರು, ಅವ್ರ ಮನೆಯಲ್ಲೆಲ್ಲ ತರ್ತಾರಲ್ವ. I know I know ಅಂತ ಹೇಳಿದೆ. Very happy, I seen your, ಅವರು ಸೀತೆಲ್ಲ ಸಾವಿತ್ರಿ ನೋಡಿದ್ರಂತೆ. ವಾದಿರಾಜ್ ಅವ್ರದ್ದು ತುಂಬ ಪಿಕ್ಚರ್ ಮಾಡಿದ್ದಾರಲ್ವ, ಸೊ ಅವ್ರಿಗೆ ತುಂಬ ನೋಡಿ ಮಾಡಿದ್ದಾರೆ ಅವರು ವಾದಿರಾಜ್ ಅವರ ಪಿಕ್ಚರ್. ಸೊ ವಾದಿರಾಜ್ ಅವರೇ ಅವ್ರನ್ನ ತೋರಿಸಿದ್ದಾರೆ ಸೀತೆಯಲ್ಲ ಸಾವಿತ್ರಿ, ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತೆಲ್ಲ ಹೇಳಿದ್ರು ಅಂತ ಹೇಳಿ ಅದೇ ಫಸ್ಟ್ ನಾನು ಕಲ್ಪನಾ ನೋಡಿದ್ದು. ಆಮೇಲೆ ನಮ್ಮ ಮನೆಗೆ ದೊರೆ ಭಗವಾನ್ ಬಂದಿದ್ರು ಒಂದಿನ, ಮನೆಗೆ ಬಂದು ಎಲ್ಲ ನನಗೆ ಬುಕ್ ಮಾಡಿದ್ದು, ಸೂಟ್ ಕೇಸ್ ಇಟ್ಕೊಂಡು. ಯಾವುದು ಅಂದರೆ ಬಯಲುದಾರಿಗೆ, ಅದರಲ್ಲಿ ಒಂದು ಪಾತ್ರ ಇದೆ, ಇಂದಿರಾ ಪಾತ್ರ, ಕಲ್ಪನಾ ಅವ್ರ ಫ್ರೆಂಡು, ಅದು ನೀವು ಮಾಡಬೇಕು ಅಂತ ಹೇಳಿ ನಾನು ಯಾವುದು ಏನೂ ಕೇಳಲಿಲ್ಲ, ಕತೆ ಗೀತೆ ಏನೂ ಕೇಳಿಲ್ಲ. ಆಯಿತು. ಅವರು ಅಷ್ಟು ದೊಡ್ಡ ಪ್ರೊಡ್ಯೂಸರ್ ಡೈರೆಕ್ಟರ್ ಅಂತಾನೂ ನನಗೆ ಗೊತ್ತಿರಲಿಲ್ಲ ಆವಾಗ. ದೊರೆ ಭಗವಾನ್ ನೋಡ್ತಾ ಇದ್ದೆ, ಪಿಕ್ಚರ್ ನೋಡ್ತಾ ಇದ್ದೆ ಎಲ್ಲ, ಅವರು ಅಷ್ಟು ದೊಡ್ಡ ಇದಂತ ಗೊತ್ತಿರಲಿಲ್ಲ. ಸೈನ್ ಮಾಡ್ತಾ ಇದ್ದೆ. ಆವಾಗ ಅವರು ಅಡ್ವಾನ್ಸ್ ಅಮೌಂಟ್ ಏನೋ ಕೊಟ್ಟರು. ಆಮೇಲೆ ಅಲ್ಲಿ ಎಲ್ಲ ವಿಗ್ ಗಿಗ್ ಏನಿಲ್ಲ, ದೊರೆ ಭಗವಾನ್ ಪಿಕ್ಚರ್ನಲ್ಲಿ ವಿಗ್ ಅವ್ರಿಗೆ ಇಷ್ಟ ಇಲ್ಲ. ನಮ್ಮ ನ್ಯಾಚುರಲ್ ಕೂದಲು ಹೆಂಗಿದೆಯೋ ಅಷ್ಟರಲ್ಲೇ ಮೇಕಪ್ ಕೂಡ ಕಮ್ಮಿ ಆಯಿತು. ಅಷ್ಟು ಅವ್ರಿಗೆ ಲೈಟ್ ಮೇಕಪ್ಪು. ಆವಾಗ ವ್ಯತ್ಯಾಸ ಗೊತ್ತಾಗುತ್ತೆ ನೋಡಿ. ಅಲ್ಲಿ ಎಲ್ಲ ಬ್ಲ್ಯಾಕ್ ಆ್ಯಂಡ್ ತುಂಬ ಹೆವಿ ಮಾಡ್ತಾಯಿದ್ರು ಅಲ್ಲಿ. ಇಲ್ಲಿ Seethella Savitri maybe black and white ಆಗಿದ್ದಕ್ಕೆ ಹೆವಿ ಮಾಡ್ತಾಯಿದ್ರು ಏನೋ, ಲೈಟ್ ಅಲ್ವಾ, ಲೈಟ್. ಆವಾಗ ಅದರಲ್ಲೆಲ್ಲ ಚೆನ್ನಾಗಿ ಕಾಣ್ತಾ ಇದ್ದೆ ನಾನು, ಬಯಲುದಾರಿನಲ್ಲಿ ಎಲ್ಲ ಚೆನ್ನಾಗಿ ಕಾಣ್ತಾ ಇದ್ದೀನಿ, ಲೈಟ್ ಮೇಕಪ್ಪು, ನ್ಯಾಚುರಲ್ ಕೂದಲು ಅಷ್ಟೇನಿಲ್ಲ ಇದು. ಹಾಗೆ Kalpana was very nice to me. Jai Jai ಅಂತ ಕರೆಯೋರು. ಕಲ್ಪನಾ ನನಗೆ ಅವ್ರ ಮನೇಲಿ ಕರೆದಿದ್ದಾರೆ, ಮನೆ ಕರೆದಿದ್ದಾರೆ.
ಹ್ಮ್
ಮನೆ ತುಂಬ ವಿಶಾಲವಾದ ಮನೆ ಡೇವಿಸ್ ರೋಡ್ನಲ್ಲಿ.
ಹ್ಮ್
ನೋಡಿದ್ದೀರಾ ನೀವು ಅವ್ರ ಮನೆ?
ನಾನು ನೋಡಿದ್ದೀನಿ.
ಡೇವಿಸ್ ರೋಡ್ ನೋಡಿದ್ರಾ? ಎಷ್ಟು ಇವಾಗ ಇರಬೇಕಾಗಿತ್ತು ಅಂತ. ಅವರು ಏನು ಮಾಡೋದು ಬೇಡ, ಸುಮ್ಮನೆ ಇರಬೇಕಾಗಿತ್ತು ಅವರು. ಎಂಥ ವಿಶಾಲವಾದ ಮನೆ. ಅವ್ರ ಮನೆ ಹತ್ರನೇ ಒಂದು ಮನೆ, ಇದೇ ಥರ ಒಂದು ಮನೆ. ಅದು ಯಾರ ಮನೆ ಗೊತ್ತಾ? ನಾಯಿ ಮನೆ. ಮನೇನೆ ವೈಟ್ ಮನೆ ಇಷ್ಟು ಇತ್ತು ಅದು, ಈ ಮನೆ ಥರ ಇತ್ತು ಅದು. ಅದು ನಾಯಿ ಮನೆ. ನಾಯಿ ಅಂತ ಹೇಳೋದು ಅವ್ರಿಗೆ ಇಷ್ಟ ಆಗಲ್ಲ. ಮೈ ಡಾಗ್ ಅಂತ ಹೇಳೋದು ಇಷ್ಟ ಆಗಲ್ಲ ಅವ್ರಿಗೆ.
ಹ್ಞೂ
My kings and queens house.
ಹ್ಞೂ ಹ್ಞೂ
ಹಾಂ ಹೌದು ಹೌದು, my kings and queens house ಅಂತ ಹೇಳೋರು.
ಏನಕ್ಕೆ ಹಂಗೆ ಕರಿತೀನಿ?
ಅವ್ರಿಗೆ ಅಷ್ಟು ಪ್ರೀತಿ,
ಅಷ್ಟು ಪ್ರೀತಿ, ಅದು ಪೆಟ್ಟು ಅಲ್ವಾ, ತುಂಬ ಪೆಟ್ಟು.
ತುಂಬ ಪ್ರೀತಿ ಅವ್ರಿಗೆ. ನಾಯಿ ಡಾಗ್ ಅಂದರೆ ಹರ್ಟ್ ಆಗೋದು ಅವ್ರಿಗೆ ಅಂತ ಹೇಳಿ ನನಗೆ ತುಂಬ ಇದು ಮಾಡಿ ತುಂಬ. ಅವರ ಅಮ್ಮ ಇದ್ದರು, ಆ ಅಮ್ಮನ ತೋರಿಸ್ಲೆ, ಅವ್ರ ಅಮ್ಮನ ನೋಡಿಲ್ಲ ನಾನು. ನಾವು ತೋರಿಸಿ ಅಂತ ಹೇಳೋಕ್ಕೂ ನಮಗೆ ಏನೋ, ಅವ್ರು ತೋರಿಸಿದ್ರೆ ತೋರಿಸ್ತಾ ಇದ್ರು, ಅವ್ರಿಗೆ ಹುಷಾರಿಲ್ಲ ಇಲ್ಲ ಅಂತ ಹೇಳಿದ್ರು ಅವರೇ. ನಾವು ಏನು ತೋರಿಸಿ ಅಂತ ಏನೂ ಹೇಳಿಲ್ಲ. ತುಂಬ ಚೆನ್ನಾಗಿತ್ತು. ನಾನು ಹೇಳಿದೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಕಲ್ಪನಾ ಮನೆ, ಡಸ್ಟ್ ಇಲ್ಲ, ಏನೂ ಇಲ್ಲ, ಒಂದು ಧೂಳಿಲ್ಲ. ಜೈ, ನಾನು ತುಂಬ ಕಷ್ಟಪಟ್ಟು ಮಾಡಿದ ಮನೆ ಇದು, ಇನ್ನೂ ಸಾಲ ತುಂಬ ಇದೆ, ಗೊತ್ತಲ್ವಾ ನಿನಗೆ ಕನ್ನಡದಲ್ಲಿ ಎಷ್ಟು ಕೊಡ್ತಾರೆ, ಅದರೆಲ್ಲ ಕಟ್ಟೋಕ್ಕಾಗುತ್ತಾ? ನಾನು
ಆ ಮನೆಗೋಸ್ಕರನೇ ಡ್ರಾಮಾ ಹೋಗಿದ್ದು.
ಡ್ರಾಮಾ ಮಾಡಿ ಮಾಡಿ ಮಾಡಿನೇ ನಾನು ಈ ಮನೆ ಕಟ್ಟಿದ್ದು. ಇನ್ನೂ ಚೆನ್ನಾಗಿ ಕೂತಿಲ್ಲ, ಇನ್ನೂ ಇರಬೇಕು. ಇದು ನಡೆದಿತ್ತು ಯಾವಾಗ ಅನ್ಸುತ್ತೆ ನಾನು ಹೇಳ, 77 78 70 77 78 ಇರ್ಬೋದು.
ಹ್ಞೂ ಹ್ಞೂ
77 78 ಇರ್ಬೋದು ಇದು ನಡೆದಿದ್ದು. ನಾನು ಅವ್ರ ಮನೆಯೆಲ್ಲ ಕರೀತಾ ಇದ್ರು ಅವರು. ಅಯ್ಯೋ ತುಂಬ ದೂರ, ನಮ್ಮ ಗೋಕುಲದಿಂದ ಹೋಗ್ತಾ ಇದ್ದೆ, ಬನ್ನಿ ನಾವು ಆಟೋನಲ್ಲಿ ಹೋಗ್ತಾ ಇದ್ವಿ, ನಾನು ನಮ್ಮಮ್ಮ ತುಂಬ ಕರೆಯೋದು. ಏನೋ ಅವ್ರಿಗೆ ನನ್ನ ಕಂಡ್ರೆ ಇಷ್ಟ ಆಗ್ತಾ ಇತ್ತು, ಫೀಲ್ಡ್ ಬಗ್ಗೆ ಹೇಳ್ತಾ ಇದ್ರು ಅವರು, ಅವ್ರ ಲೈಫ್ ಬಗ್ಗೆ ಹೇಳೋರು. ನಾನು ಹಿಂಗೆ ಏನಿಲ್ಲ, ಅವರು ಫಸ್ಟ್ ಅವ್ರು ಏನು ಹೇಳಿದ್ರು ಅಂದರೆ, ಫಸ್ಟ್ ನೀವು ಸಣ್ಣ ಇದ್ದರೆ ಸಣ್ಣ, ತುಂಬ ಸಣ್ಣ ಇದ್ದೀರಾ ಅಂತ ಹೇಳ್ತಾರೆ, ದಪ್ಪ ಆದರೆ ತುಂಬ ದಪ್ಪ ಆಗ್ತಾರೆ, ನಿಮಗೆ ಗೊತ್ತಿರುತ್ತೆ ನೀವು ಕನ್ನಡಿನಲ್ಲಿ ಹೆಂಗಿರ್ತಾರೆ, ನೀವು ಅದೇ ನೋಡಿಕೊಂಡು ನೀವು ಫಾಲೋ ಮಾಡಿ, don't worry about others people talking.
ಏನೇನು ಹೇಳಿದ್ದಾರೆ?
ಆಮೇಲೆ ನೀವು ಮಾತಾಡೋದು ತುಂಬ ಪೀಚಾಗಿದೆ, ಚೆನ್ನಾಗಿ ನಿಮ್ಮದು ವಾಯ್ಸ್ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಆಮೇಲೆ ನೀವು ಆ್ಯಕ್ಟಿಂಗ್ ಹಿಂಗಿರ್ತಾರೆ ಹಾಗೆ ನೀವು ಎಲ್ಲ ಕೇಳಬೇಡಿ, ನಿಮ್ಮ ಥರ ನಿಮಗೆ ಮನಸ್ಸಾಕ್ಷಿ ಇರುತ್ತೆ ಅದೇ ಥರ ಮಾಡಿ. ಒಂದು ಸಲ ಸಕ್ಸಸ್ ಆದರೆ ನೀವು ಏನು ಮಾಡಿದ್ರೂ ಯಾರೂ ಏನೂ ಹೇಳಲ್ಲ ಅಂದರು. ಎಲ್ಲ ಹೇಳಿದ್ರು ನನಗೆ. ಅವ್ರದ್ದು ಏನೇನೋ ಹೇಳ್ತಾ ಇದ್ರಂತೆ, ಸೌಂಡ್ ಸರಿ ಇಲ್ಲ, ಅವ್ರ ಮಾತು ಸರಿ ಇಲ್ಲ ಹೇಳಿದ್ದಾರೆ ನನಗೆ.
ಆಮೇಲೆ ಎಲ್ಲ ನನಗೆ ಸಕ್ಸಸ್ ಬಂದಮೇಲೆ ಯಾರೂ ಏನೂ ಹೇಳೋದಿಲ್ಲ. ಅದೇ ಥರ ಅವರು ನನಗೆ ಹೇಳೋರು, ನಿಮ್ಮ ಕನ್ನಡ ಸರಿ ಇಲ್ಲ ಅಂತ ಹೇಳ್ಬೋದು, ಇದು ಸರಿ, ಆದರೆ ಜನರಿಗೆ ಇಷ್ಟ ಆಗಬೇಕು, ನಮ್ಮ ಕನ್ನಡ ಅಭಿಮಾನಿಗಳಿಗೆ ಇಷ್ಟ ಆಗಬೇಕು. ಅಭಿಮಾನಿಗಳಿಗೆ ಇಷ್ಟ ಆದರೆ ನೀವು ಏನು ಮಾಡಿದರೂ ಸರಿ, ಈ ಥರ ಎಲ್ಲ ಹೇಳಿದ್ದಾರೆ ಅವರು. ಮದುವೆ ಕತೆ ನನಗೆ ಏನೂ ಹೇಳಲಿಲ್ಲ ಅವರು, ಹೀಗೆ ಜನರಲ್ಲಾಗಿ ಹೇಳಿದ್ದವರು. ಆಮೇಲೆ ಏನೋ ನಾಗರಹಾವು ವಿಷಯ ಬರುವಾಗ ಅವರೇ ಮಾಡಬೇಕಾಗಿತ್ತು ಅಂತ ಹೇಳಿದ್ರು. ಜಯಂತಿ ಮಾಡಿದ್ರಲ್ಲ, ಮಾಡಿದರು. ಆದರೆ ಅದು ಏನೋ ಇದಾಯಿತು, ಚೆನ್ನಾಗಾಯಿತು, ಜಯಂತಿ ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಆದರೆ ನಾನು ಮಾಡಬೇಕು, ನನಗೆ ಫಸ್ಟ್ ಆಫರ್ ಬಂದಿದ್ದು ಅಂತ ಹೇಳಿದ್ದು, ಅದು ನನಗೆ ಒಂದು ಹೇಳಿದ್ದಾರೆ ಅಷ್ಟೇ. ಅಷ್ಟೇ. ಆಮೇಲೆ ಈ ಥರ ಎಲ್ಲ ಹೇಳಿದರು. ನೀವು ಅಷ್ಟರಲ್ಲೇ ನಾನು ಆಮೇಲೆ ನನಗೆ ಮತ್ತೆ ಅವರು ಹೇಳಿದ್ರು, ಒಂದು ಪ್ರಪೋಸಲ್ ಇದೆ ನಿಮಗೆ, ಅವರ ನೆಂಟರಿನಲ್ಲಿ ಒಬ್ಬರು ಇದ್ದಾರೆ, ನಿಮಗೆ ಇಷ್ಟ ಆದರೆ ನೀವು ಅವ್ರನ್ನ ಮದುವೆ ಆಗ್ಬೋದು. ಅವ್ರ ಸೆಟ್ ಬಂದಿದ್ದಾರೆ, ಬಯಲುದಾರಿ ಟೈಮ್ನಲ್ಲಿ ಬಂದಿದ್ದಾರೆ, ನಿಮ್ಮನ್ನು ನೋಡಿದ್ದಾರೆ, ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಅದಕ್ಕೆ ನಾನು ನಿಮಗೆ ಕೇಳ್ತಾ ಇದ್ದೀನಿ, ಬಲವಂತ ಏನಿಲ್ಲ, ಬಲವಂತ ಏನಿಲ್ಲ, if you are ready we can ಅಂತ ಹೇಳಿದ್ರು ಅವರು. ಮೈಸೂರಿನವರು ಅವರು ಅದು ಹೇಳಿದ್ರು. ಆಮೇಲೆ
ಅವ್ರಗ ನಿಮ್ಗೆ ಹೇಳಿದ್ರು?
ಇವ್ರು
ನಿಮ್ಗೆ
ನನಗೆ ಹೇಳಿದ್ದು, ನಾನು ಬಯಲುದಾರಿ ಅವ್ರ ಜೊತೆ ಮಾಡ್ತಾ ಇರುವಾಗ ಅವರು ಬರ್ತಾ ಇದ್ರಂತೆ. ಆವಾಗ ಅವ್ರಿಗೆ ಇನ್ನೂ ಮದುವೆ ಆಗಲಿಲ್ವಂತೆ. ಅವರ ಬಗ್ಗೆ ಎಲ್ಲ ಹೇಳಿಲ್ಲ, ನನ್ನ ಬಗ್ಗೆ ಹೇಳಿದ್ದು. ಮತ್ತೆ ಅವ್ರು ಹೇಳಿದ್ರು, I feel you are not fit for the industry ಅಂದರು ಅವರು. ನನಗೆ
ಹೌದಾ?
ಏನಕ್ಕೆ ಅದು?
ಹೇಳಿದ್ರು, ಯಾಕೆಂದರೆ ಏನೋ ನಿಮ್ಮ ಸ್ವಭಾವ ನೋಡಿ ನನಗೆ ಹೇಳಿದ್ದಾರೆ,
ಹ್ಮ್
ನಿಜ ಹೇಳಿದರು ನನಗೆ.
ಹ್ಮ್
ಅನಂತನಾಗು ಹೇಳಿದ್ದಾರೆ ಆ ಥರ.
ಹ್ಮ್
I think ಫೀಲ್ಡ್ನಲ್ಲಿ ತುಂಬ ನಾವು ತುಂಬ ಒಂಥರ ಸ್ಟ್ರಿಕ್ಟ್ ಇಲ್ಲ, ನಾವು ತುಂಬ ಎಲ್ಲರ ಜೊತೆ ಮಾತಾಡ್ಕೊಂಡು, ನಾನು ಜಾಸ್ತಿ ನನಗೆ ಇವಾಗಲೂ ಸ್ವಲ್ಪ ನಾನು ಜಾಸ್ತಿ ಮಾತಾಡೋದು.
ಸ್ಟ್ರಿಕ್ಟಾಗಿರ್ಬೇಕು ಅಂತ.
ಆವಾಗ ನಾನಾಯಿತು, ನಂದಾಯಿತು, ನಮ್ಮ ತಂದೆಯವರು ಇರ್ತಾಯಿದ್ದೆ, ಹಾಗೆ ಇರ್ತಾಯಿದ್ರು. But Kannada people were very good to me. ಇವರು ಹಾಗೆ ನನ್ನನ್ನು ಅಬ್ಸರ್ವ್ ಮಾಡಿ ಹೇಳಿರ್ಬೋದು, ಅದಕ್ಕೆ ನೀವು ಮಾಡಿ ಇಲ್ಲ ಅಂತಲ್ಲ, but I feel that way. Anantnag ಹೇಳಿದ್ದಾರೆ ನನಗೆ ದೇವರ ಕಣ್ಣು ಮಾಡುವಾಗ ಅಂತ ಹೇಳಿ. ಆಮೇಲೆ ಅವರು ಹೇಳಿದರು, ಈ ಥರ ಇದೆ, ಒಳ್ಳೆ ಹುಡುಗನೇ ಅವರು, ಇನ್ನು ಮ್ಯಾಚ್ ಫ್ಯಾಕ್ಟ್ರಿ ಓನರ್ ಅಂತ ಹೇಳಿದ್ರು ಅವರು. ಮ್ಯಾಚ್ ಫ್ಯಾಕ್ಟ್ರಿ ಆ ಥರ ಎಲ್ಲ ಹೇಳಿದರು, ನಿಮ್ಗೆ ಇಷ್ಟ ಆದರೆ ಮಾಡಿ ಅಂತ ಹೇಳು. ಆಮೇಲೆ ಸರಿ ಅಂತ ಹೇಳಿ ಒಂದು ದಿವಸ ಮೀಟಿಂಗ್ ಇಡೋಣ ಅಂತೆಲ್ಲ ಅವರು ಹೇಳಿದರು. ಆಯಿತು ಅಂತ ಹೇಳಿ ಬಂದೆ. ಮತ್ತೆ ಏನಾಯಿತು, ಅಷ್ಟರಲ್ಲೇ ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಯಿತು ಗೊತ್ತಾ.
ಅದೇ ನನ್ನ ಮೇನ್ ರೀಸನ್ ನಾನು ಇದಾಗೋಕೆ. ಹಾರ್ಟ್ ಅಟ್ಯಾಕ್ ಆಗಿ ಆವಾಗ ನನಗೆ ತುಂಬ ಪ್ರಪೋಸಲ್ ಬರ್ತಾಯಿತ್ತು ಫಾರಿನ್, ಅಲ್ಲಿಂದೆಲ್ಲ ಜನ ನನಗೆ ಹೇಳ್ತಾಯಿದ್ರು, ಆವಾಗ ಬರ್ತಾಯಿತ್ತು. ಸರಿ, ಆವಾಗ ಏನಾಯಿತು, ತುಂಬ ಲೆಟರ್ಸ್ ಎಲ್ಲ ಬರೋರು. ನಮ್ಮ ತಂದೆ ಹೇಳೋದು ಎಲ್ರಿಗೂ ಬರಿಬೇಕು, ಅವರು ಫ್ಯಾನ್ ಅಲ್ವಾ, ಅವರಿಂದಾನೇ ನಾವು ಅಂತ ಹೇಳಿ ಎಲ್ಲ ಲೆಟ್ರ್ ನಾನು ಕನ್ನಡದಲ್ಲೇ ಬರಿತಾ ಇದ್ದೆ. ಲೆಟರ್ಸು ಕನ್ನಡದಲ್ಲಿ ಬರೆದು ಬಿಟ್ಟು ಇದು ಮಾಡ್ತಾಯಿದ್ದೆ. ಆವಾಗ ದಿಢೀ ಅಂತ ನನ್ನ ಮದುವೆ ಆಗಿತ್ತು ಸಡನ್ನಾಗಿ. ನಮ್ಮ ತಂದೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಒಂದು ಸಲ ಕಳ್ಳಕುಳ್ಳ ಟೈಮ್ನಲ್ಲೇ ಆಯಿತು, ಮರೆಯೋಕೆ ಆಗಲ್ಲ ಅದು ನನಗೆ ಆ ಇನ್ಸಿಡೆಂಟು. ಕನ್ನಡ ಕಳ್ಳ ಕೊಳ್ಳ ಅದು ಒಂದು ಏನೋ ಸ್ವಲ್ಪ ಶಾರ್ಟ್ ಇತ್ತು ವೀರೇಶ್ ಅವರೇ, ಅದಕ್ಕೆ ಮೆಡ್ರಾಸ್ ಹೋಗಬೇಕಾಗಿತ್ತು. ನಾನು ಮೆಡ್ರಾಸ್ ಹೋಗಿದ್ದೆ. ಮೆಡ್ರಾಸ್ ಹೋಗ್ಬಿಟ್ಟು ಅದು ನಮಗೆ ಮ್ಯಾನೇಜರು ದುಡ್ಡು ಕೊಟ್ಟರು, ಅಮೌಂಟು ಕೊಟ್ಟುಬಿಟ್ಟು ಟ್ರೈನಲ್ಲಿ ವಾಪಸ್ ಬರ್ತಾಯಿದ್ವಿ. ಅಲ್ಲಿ ಒಂದು ನಾವು ಕಂಪಾರ್ಟ್ಮೆಂಟಿಂದ ಒಂದು ಕಂಪಾರ್ಟ್ಮೆಂಟ್ಗೆ ಟೀ ಎಲ್ಲ ಕುಡಿಬೋದು. ಸರಿ, ಟೀ ಕುಡಿಯೋಣ ಅಂತ ಹೇಳಿ ನಾನು ಮುಂದೆ ಹೋಗ್ತಾಯಿದ್ದೆ. ನಾನೇನೋ ಬೆಲ್ ಬಾಟಮ್ ಏನೋ ಹಾಕಿದ್ದೆ, ಹೋಗ್ತಾಯಿದ್ದೆ. ನಮ್ಮ ತಂದೆ ಹಿಂದೆ ಬರ್ತಾಯಿದ್ರು. ನಾನು ಹಿಂಗೆ ನಡೆಯುವಾಗ ಜನ ಎಲ್ಲ ಓಡಾಡ್ತಾ ಇದ್ದಾರೆ, ಕೂತ್ಕೊಂಡಿರೋ ಜನ ಎಲ್ಲ ಡಬ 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 ಅಂತ ಓಡ್ತಾ ಇದ್ದಾರೆ. ಇವ್ರು ಯಾಕೆ ಓಡಾಡ್ತಾ ಇದ್ದಾರೆ ಅಂತ ಟ್ರೈನಲ್ಲಿ ಹಿಂದೆ ನೋಡುವಾಗ ನಮ್ಮ ತಂದೆ ಬಿದ್ದಿದ್ದಾರೆ ಕೆಳಗಡೆ. ನಾನು ಹಿಂದೆ ಬರ್ತಾ ಇರೋರು. ಜನ ಎಲ್ಲ ಹೋಗಿ ಅವ್ರಿಗೆ ಅಟ್ಯಾಕ್ ಬಂದಿದೆ. ಕಳ್ಳ ಕುಳ್ಳ ಮುಗಿಸ್ ಒಂದು ಬರೋವಾಗ ಅಯ್ಯೋ ಗಾಬರಿ ಆಯಿತು ನನಗೆ. ನಮ್ಮ ತಂದೆ ಅವರು ಪಾಪ ಮೊನ್ನೆ ದುಡ್ಡು ಕೊಟ್ಟಿದ್ದರಲ್ಲ ಕಳ್ಳ ಕೊಳ್ಳೋದು, ತಗೊಂಡು ತಗೊಂಡು ನಾನು ಕೊಡ್ತಾ ಇದ್ದಾರೆ. ಯಾಕೆಂದರೆ ಅವ್ರಿಗೆ ಏನಾದರೂ ಬಾಯಿಂದೆಲ್ಲ ಹಿಂಗೆ ಬರ್ತಾ ಇದೆ ಅವ್ರಿಗೆ. ಜನ ಅಪ್ಪ, ಆ ಜನ ಎಷ್ಟು ಜನ ಹೆಲ್ಪ್ ಮಾಡ್ತಾರೆ ಅಂದರೆ ಅವರೆಲ್ಲ ನೋಡಿ ವೆಲ್ಲೂರಿನಲ್ಲಿ ಇಳ್ಕೊಳ್ಳಿ ಬೇಕಾದರೆ ನೀವು ವೆಲ್ಲೂರು ಹಾಸ್ಪಿಟ್ಲ್ನಲ್ಲಿ. ಅಯ್ಯೋ ನನಗೆ ಏನೋ ಗೊತ್ತಿಲ್ಲ, ನಮ್ಮ ತಂದೆ ಅವ್ರಿಗೆ ಏನು ಮಾತಾಡೋಕೆ, ನಾನು ಬರ್ತೀನಿ ನಿಮ್ಮ ಜೊತೆಯಲ್ಲಿ. ಜನ ಯಾರೇ ಗುರ್ತಿಲ್ಲ, ಪರಿಚಯ ಇಲ್ಲ, ನಾವು ಬರ್ತೀವಿ ವೆಲ್ಲೂರಿನಲ್ಲಿ, ವೆಲ್ಲೂರು ಹತ್ರ ನಿನ್ಸ್ಕೊಂಡು ಅಲ್ಲಿ ಹಾರ್ಟ್ ಹಾಸ್ಪಿಟ್ಲ್ ಇದೆ ಅಂತೆಲ್ಲ ಹೇಳಿ. ಆ ವೆಲ್ಲೂರು ಹತ್ರ ಹತ್ರ ಬರೋವಾಗ ಸ್ವಲ್ಪ ಅವ್ರಿಗೆ ಸ್ವಲ್ಪ ಸ್ವಲ್ಪ ರಿಕವರಿ ಆಯಿತು.
ರಿಕವರ್.
ಅವ್ರು ಹೇಳಿದ್ರು ಬೇಡ ವೆಲ್ಲೂರು ಬೇಡ, ಮನೆಗೆ ಹೋಗೋಣ, ಅಲ್ಲಿ ಡಾಕ್ಟರ್ಗೆ ತೋರಿಸೋಣ ಅಂತ. ಮೆಡ್ರಾಸಿಂದ ಇಲ್ಲಿ ಎಷ್ಟು ದೂರ ಇದೆ ಅಲ್ಲ, ಸ್ವಲ್ಪ 2-3 ಅವರ್ ಆದರೆ ಬರ್ತೀವಿ ಅಂತ ಹೇಳಿ ಜನ ನನ್ನ ಹತ್ರ ಕೂತ್ಕೊಂಡು ನನಗೆ ಸಮಾಧಾನ ಮಾಡಿ, ಜನ ನನಗೆ ಅಲ್ಲಿಂದ ಟ್ಯಾಕ್ಸಿನಲ್ಲಿ ಇಳ್ಕೊಳ್ಕೊಂಡು ಬಂದು ಇಲ್ಲೇ ಇದ್ದು ಡಾಕ್ಟರ್ಗೆ ತೋರಿಸ್ಬಿಟ್ಟು ಎಲ್ಲ ಬಿಟ್ಟಿದ್ದಾರೆ ಆವಾಗ ನನಗೆ ಜನ. ಅದಾದ ಮೇಲೆ ಆವಾಗ ರಿಕವರಿ ಆದರೂ. ನಮ್ಮ ಹಾಸ್ಪಿಟ್ಲಲ್ಲೂ ತೋರಿಸಿದ್ದಾರೆ ನಮ್ಮ ತಂದೆಗೆ. ಹಾಸ್ಪಿಟ್ಲಲ್ಲಿ ತೋರಿಸ್ಬಿಟ್ಟು ಒಂದು ಸಲ ಬಂದಿದ್ದಂತೆ, 40 ಇಯರ್ಸ್ ಇರುವಾಗ ಅವ್ರಿಗೆ ಒಂದು ಸಲ ಹಾರ್ಟ್ ಅಟ್ಯಾಕ್ ಬಂದಿದ್ದಂತೆ, ಗೊತ್ತಾಗ್ಲಿಲ್ವಂತೆ ಅವ್ರಿಗೆ, ನಿದ್ದೆನಲ್ಲೇನೋ ಬಂದಿದೆ. ಇದು ಸೆಕೆಂಡ್ ಅಟ್ಯಾಕು.
ಆಮೇಲೆ ಥರ್ಡ್ ಅಟ್ಯಾಕ್ ಬಂತು. ಅಷ್ಟರಲ್ಲೇ ಅವರು ಸೀರಿಯಸ್ ಆಗಿದ್ದರು. ಆವಾಗಲೇ ದಿಢೀ ಅಂತ ನನ್ನ ಮದುವೆ ಆಗಿತ್ತು. 78ನಲ್ಲಿ ಏನೋ ಮದುವೆ ಆಗಿತ್ತು.
ಇಲ್ಲ, ಕಲ್ಪನಾ ತೋರಿಸಿದ್ದು
ಅದಾಗಲಿಲ್ಲ. ಯಾಕೆಂದರೆ
ಮೀಟ್ ಮಾಡಿದ್ರ?
ಮೀಟ್ ಮಾಡಿದ್ದೆ ಅವ್ರನ್ನ, ಮೀಟ್ ಮಾಡಿದ್ದೆ. ಚೆನ್ನಾಗಿದ್ದರು ಅವರು, ಪಾಪ ಚೆನ್ನಾಗಿದ್ದರು ಅವರು. ಹೇಳಿದರು, ಇದು ಮ್ಯಾಚ್ ಫ್ಯಾಕ್ಟ್ರಿ ಇದೆ, ನಿಮಗೆ ನಾನು ಏನು ಸ್ಟ್ರಿಕ್ಟ್ ಮಾಡಲ್ಲ, ನಿಮಗೆ ಪಿಕ್ಚರ್ ಮಾಡಬೇಕು ಅಂದರೆ ಅದು ಅವ್ರ ಹೆಸರು ಗೊತ್ತಿಲ್ಲ. ಮೀಟ್ ಮಾಡಿದ್ದೆ ನಾನು, ಚೆನ್ನಾಗಿದ್ದರು. ಆ ಕಲ್ಪನಾನು ನಮ್ಮಿಬ್ರಿಗೂ ಸ್ವಲ್ಪ 5 ನಿಮಿಷ ಹಾಗೆ ಹೇಳಿದ್ರು, ಜಾಸ್ತಿ ಮಾತಾಡೋಕೆ ಬಿಡಲ್ಲ ನಿಮ್ಮನ್ನು, 5 ನಿಮಿಷ ಜೈ ರಿಮೆಂಬರ್. ಹಾಂ, ನನಗೆ ಇದೆಲ್ಲ ನನ್ನ ಹಿಂಗೆ ಕೊಟ್ಟಿದ್ರು. ಆಮೇಲೆ ನೀನು ಮಾಡಿದ್ರು I am your friend, ನೀನು ಮಾಡಿಲ್ಲ ಅಂದರೂ I am your friend ಅಂತ ಹೇಳಿದ. She should have been there ಹೇಳಿದ್ರು ಅವರು. ಆದರೆ ನಮ್ಮ ಮನೆಗೆ ಬಂದ ಮೇಲೆ ಈ ಥರ ಎಲ್ಲ ಆಯ್ತಲ್ಲ, ಮತ್ತೆ ನಮ್ಮ ತಂದೆಯವ್ರಿಗೆ ಹುಷಾರಿಲ್ದಂಗೆ ಆಯಿತು, ಹೇಗೆ ಇಷ್ಟ ಆಯ್ತಾ? ಹಾಂ, ನನಗೇನು ಗೊತ್ತಾಗಲಿಲ್ಲ ಆವಾಗ. ನಮ್ಮ ತಂದೆ ತಾಯಿ ಏನು ಹೇಳ್ತಾರೆ ಹಾಗೆ ಅಂತ ಹೇಳಿದರು. ನಮ್ಮಮ್ಮ ಹೇಳಿದ್ರು, ಇನ್ನೂ ಸ್ವಲ್ಪ ಮಾಡಲಿ, ಇನ್ನೂ ಸ್ವಲ್ಪ ಪಿಕ್ಚರ್ ಮಾಡಲಿ, ಹೆಂಗೋ ಮದುವೆ ಆದಮೇಲೆ ಬಿಟ್ಟರು ಸಹ ಅವ್ರಿಗೂ ಆಸೆ ಇರುತ್ತಲ್ವ, ಇನ್ನೂ ಮಾಡಬೇಕು ಮಗಳು ಅಂತ ಹೇಳಿ, ಇನ್ನೂ ಮಾಡಲಿ ಅಂತ ಹೇಳಿ ನಾನು ಆವಾಗ ಮಾಡಿಲ್ಲ ಅದು. ಆದರೆ ಕಲ್ಪನಾ ಅವ್ರಿಗೆ ಏನು ಬೇಜಾರೇನೂ ಆಗಲಿಲ್ಲ, we are friends ಅಂತ ಹೇಳಿ ಹಾಗೆ ಅದು ಅದು ಅದಾಗಲಿಲ್ಲ. ಇದು ಮತ್ತೆ ಅವ್ರಿಗೆ ಜಾಸ್ತಿ ಹಾರ್ಟ್ ಅಟ್ಯಾಕ್ ಆಯಿತು ನಮ್ಮ ತಂದೆಗೆ. ಆವಾಗ ನನಗೆ ದಿಢೀ ಅಂತ ಮದುವೆ ಆಗಿತ್ತು ನನಗೆ.